ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆ ಮೇ 17ರಂದು ಪುತ್ತೂರು ಎಪಿಎಂಸಿ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ತಿಳಿಸಿದ್ದಾರೆ. ಈ ಕಾರ್ಯಕಾರಿಣಿಯು ಕಾಂಗ್ರೆಸ್ ಪಕ್ಷದಲ್ಲೇ ಪುತ್ತೂರಿನಲ್ಲಿ ಪ್ರಥಮ ಪ್ರಯೋಗವಾಗಿ ಮೂಡಿಬರಲಿದೆ. ಸಮಾವೇಶಕ್ಕೆ ಈಗಾಗಲೇ ಎಲ್ಲಾ ರೀತಿಯಲ್ಲಿ ಸಿದ್ಧತೆ ಕೂಡ ನಡೆಸಲಾಗಿದೆ. ಕಾರ್ಯಾಗಾರವು 4 ವಿಭಾಗದಲ್ಲಿ ನಡೆಯಲಿದೆ. ಬೆಳಿಗ್ಗೆ 10 ಗಂಟೆಗೆ ವಲಯ ಮತ್ತು ಬೂತ್ ಅಧ್ಯಕ್ಷರುಗಳಿಗೆ, 12 ಗಂಟೆಯಿಂದ ಮಧ್ಯಾಹ್ನ ಗಂಟೆ 2ರ ತನಕ ಸರ್ಕಾರದ ಹಂತದಲ್ಲಿ ನಾಮನಿರ್ದೇಶಿತ ಮತ್ತು ನೇಮಕಗೊಂಡ ಸದಸ್ಯರಿಗೆ, ಇನ್ನು 3 ಗಂಟೆಯಿಂದ ಸಂಜೆ 4 ಗಂಟೆಯ ತನಕ ಪಕ್ಷದ ಪ್ರಮುಖ ನಾಯಕರಿಗೆ ಕಾರ್ಯಾಗಾರ ನಡೆಯಲಿದೆ. ಸಂಜೆ 5 ಗಂಟೆಯಿಂದ ರಾತ್ರಿ 9 ಗಂಟೆಯ ತನಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಕುಟುಂಬ ಸಮ್ಮೇಳನ ನಡೆಯಲಿದೆ. ಪಕ್ಷದ ಎಲ್ಲಾ ಕಾರ್ಯಕರ್ತರು ಅವರ ಮನೆ ಮಂದಿಯೊಂದಿಗೆ ಭಾಗವಹಿಸಲಿದ್ದಾರೆ. ಈ ಸಮಯದಲ್ಲಿ ಸುಮಾರು 1.5 ಗಂಟೆ ರಸಮಂಜರಿ ಕಾರ್ಯಕ್ರಮ ಕೂಡ ನಡೆಯಲಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಹಾಡನ್ನ ಹಾಡಲಿದ್ದಾರೆ ಎಂದು ಹೇಳಿದರು. ಬೆಳಿಗ್ಗೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಕಾಂಗ್ರೆಸ್ ಪಕ್ಷದ ವರ್ಕಿಂಗ್ ಪ್ರೆಸಿಡೆಂಟ್ ಕೆಸಿ ಚಂದ್ರಶೇಖರ್, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ದಿನೇಶ್ ಗುಂಡೂರಾವ್, ವಿಧಾನಸಭಾಪತಿ ಅಧ್ಯಕ್ಷ ಯುಟಿ ಖಾದರ್, ಮಂಜುನಾಥ ಭಂಡಾರಿ, ಹರೀಶ್ ಕುಮಾರ್, ಐವನ್ ಡಿಸೋಜ, ಮಾಜಿ ಮಂತ್ರಿ ರಮಾನಾಥ್ ರೈ, ಅಭಯ್ ಚಂದ್ರ ಜೈನ್, ಇನ್ನು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತಿರುವ ಪ್ರತಿನಿಧಿಗಳು, ವಿಧಾನಸಭಾ ಕ್ಷೇತ್ರದ ಪ್ರಮುಖರು, ಬ್ಲಾಕ್ ಅಧ್ಯಕ್ಷರುಗಳು ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಲಿದ್ದಾರೆ. 4 ವಿಭಾಗದ ಅವಧಿಯನ್ನ ಬೆಂಗಳೂರಿನಿಂದ ಬರುವ ಪರಿಣಿತರು ಮಾಡಲಿದ್ದಾರೆ. ಸಂಜೆ ಕುಟುಂಬ ಸಮ್ಮೇಳನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ಶಾಸಕರು ಹೇಳಿದರು. ಇನ್ನು ಕಾರ್ಯಾಗಾರವು ತಳಮಟ್ಟದಲ್ಲಿ ಪಕ್ಷದ ಕೆಲಸದ ಕುರಿತು ನಡೆಯಲಿದೆ. ಸರ್ಕಾರದ 5 ಗ್ಯಾರಂಟಿ, ಬೇರೆ ಬೇರೆ ಯೋಜನೆ ತಳಮಟ್ಟದಲ್ಲಿ ಬಡವರಿಗೆ ತಲುಪಬೇಕು. ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಹೇಗೆ ಕೆಲಸ ಮಾಡಬೇಕು, ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷದವರ ಸಹಿತ ಎಲ್ಲರೂ ಕೆಲಸವನ್ನ ಮಾಡಬೇಕು. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಭಾಷಣವಿಲ್ಲ. ಜನರೊಂದಿಗೆ ಕಾರ್ಯಕರ್ತರು ಯಾವ ರೀತಿ ಬೆರೆಯಬೇಕೆಂಬುದು ಮಾತ್ರ ಇದರಲ್ಲಿ ಹೇಳಿಕೊಡಲಾಗ್ತದೆ. ಆ ಮೂಲಕ ಪಕ್ಷದ ಯೋಜನೆ, ಶಾಸಕರ ಯೋಜನೆ ಕಲ್ಪನೆಯನ್ನ ಜನರಿಗೆ ತಿಳಿಸುವ ಕೆಲಸ ಆಗಬೇಕು. ಪುತ್ತೂರಿನಲ್ಲಿ ನಿವೇಶನ ಹಂಚಿಕೆಗೆ ಸುಮಾರು 300 ಎಕರೆ ಜಾಗವನ್ನು ಗುರುತಿಸಲಾಗಿದೆ. ಒಟ್ಟು ಬೆಳಗಿನಿಂದ ಸಂಜೆ ತನಕ ಸುಮಾರು 6,000 ಮಂದಿ ಭಾಗವಹಿಸಲಿದ್ದು, ಒಂದೊಂದು ಅವಧಿಯಲ್ಲಿ 1,400 ಮಂದಿ ಭಾಗವಹಿಸಲಿದ್ದಾರೆ. ಕಾರ್ಯಾಗಾರದಲ್ಲಿ ಆಹ್ವಾನಿತರಿಗೆ ಮಾತ್ರ ಅವಕಾಶ ಇದೆ. ಸಂಜೆಯ ಕಾರ್ಯಾಗಾರದಲ್ಲಿ ಕುಟುಂಬ ಸಮೇತ ಅವರು ಬರಲಿದ್ದಾರೆ. ಇನ್ನು ಅವರಿಗೆ ಸುಮಾರು 1,500 ಮೌಲ್ಯದ ಗಿಫ್ಟ್ಗಳನ್ನ ಕೂಡ ಕೊಡಲಿದ್ದೇವೆ. ಸುಮಾರು 40 ಲಕ್ಷ ಖರ್ಚು ತಗಲಿದೆ ಎಂದು ಶಾಸಕರು ಹೇಳಿದರು.
ಕೊಡಲಿಕ್ಕೆ ಇಚ್ಛಿಸ್ತೇನೆ. ಇದರ ಬಗ್ಗೆ ನಮ್ಮ ವಲಯ ಅಧ್ಯಕ್ಷರಿಗೆ, ಬೂತ್ ಅಧ್ಯಕ್ಷರುಗಳಿಗೆ, ಕಾರ್ಯಕರ್ತರಿಗೆ, ಲೀಡರ್ಗಳಿಗೆ ಪಕ್ಷದ ಕೆಲಸಗಳನ್ನು ಯಾವ ರೀತಿ ಮಾಡಬೇಕು ತಳಮಟ್ಟದಲ್ಲಿ. ಇವತ್ತು ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದರು. ಸರ್ಕಾರದ ಬೇರೆ ಬೇರೆ ಯೋಜನೆಗಳು ಏನು ಈಗ ಬರ್ತಾ ಇದೆ, ಅದು ತಳಮಟ್ಟದಲ್ಲಿ ಬಡವರಿಗೆ ಮುಟ್ಟಬೇಕು. ಇವತ್ತು ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ತಮ್ಮ ಕೆಲಸಗಳನ್ನು ಮಾಡಿದರೆ, ನಾವು ನಮ್ಮ ಕಾರ್ಯಕರ್ತರಿಗೆ ತರಬೇತಿ ಕೊಡುವಂಥದ್ದು, ನೀವು ಪಕ್ಷಾತೀತವಾಗಿ ಕೆಲಸ ಮಾಡಿ, ನೀವು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ ಇನ್ನೊಂದರ ಬಗ್ಗೆ ನೀವು ತಲೆ ಕೆಡಿಸ್ಕೊಡ್ಬೇಡಿ. ಕಾಂಗ್ರೆಸ್ ಪಕ್ಷದವರ ಕೆಲಸವನ್ನು ಮಾಡಿ, ಬಿಜೆಪಿ ಪಕ್ಷದವರ ಕೆಲಸವನ್ನು ಮಾಡಿ, ಬೇರೆ ಯಾರೇ ಇದ್ದಾರೆ ಜನರಲ್ ಪಬ್ಲಿಕ್ ಎಲ್ಲರ ಕೆಲಸವನ್ನು ನೀವು ಮಾಡಬೇಕು. ಇವತ್ತು ಸರ್ಕಾರದಿಂದ ಬರುವಂಥ ಗ್ಯಾರಂಟಿಗಳಿರಲಿ, ನಾವು ನಿವೇಶನ ಹಂಚಿಕೆ ಮಾಡಲಿಕ್ಕೆ ಸುಮಾರು 300 ಎಕರೆ ಜಾಗವನ್ನು ರಿಸರ್ವ್ ಮಾಡಿದ್ವಿ. ಪ್ರತಿಯೊಬ್ಬರಿಗೆ ನಿವೇಶನವನ್ನು ಕೊಡುವಂಥದ್ದು. ಯಾರಿಗೆ ಕರೆಂಟ್ ಇಲ್ಲ ಮನೆಯಲ್ಲಿ, ಇವತ್ತು ಕೂಡ ಸುಮಾರು 300-400 ಮನೆಗಳು ಇವತ್ತು ಕೂಡ ಕರೆಂಟ್ ಇಲ್ಲದೆ ಸೋಲಾರ್ ದೀಪದಲ್ಲಿ ಇರುವುದನ್ನು ನಾವು ಕಂಡಿದ್ದೇವೆ. ಅವರಿಗೆ ಕರೆಂಟ್ ಕೊಡಿಸುವಂಥ ಕೆಲಸ, ಯಾರಿಗೆ ನೀರಿನ ನಲ್ಲಿಯ ಜೋಡಣೆ ಆಗಲಿಲ್ಲ ಅವರಿಗೆ ನೀರಿನ ನಲ್ಲಿಯನ್ನು ಜೋಡಣೆ ಮಾಡುವಂಥ ಕೆಲಸ, ಮಕ್ಕಳಿಗೆ ಉದ್ಯೋಗದ ಬಗ್ಗೆ ಏನಾದರೂ ತೊಂದರೆಗಳಿದ್ದರೆ ಅದಕ್ಕೆ ಸ್ಪಂದನೆ ಕೊಡುವಂಥ ಕೆಲಸ. ಇವತ್ತು ಆಕ್ರಮ ಸಕ್ರಮ 94C 94CC ಪಡ್ಕೊಳ್ಳಿಕ್ಕೆ ವಂಚಿತರಾದ ಗ್ರಾಮಸ್ಥರು ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ಅವರಿಗೆ ಹೋಗಿ ನಮ್ಮ ಏನು ಇವತ್ತು 94C ಆಕ್ರಮ ಸಕ್ರಮ ಮಾಡಿಕೊಡ್ತೇವೆ, ಇದರ ಬಗ್ಗೆ ಅರಿವನ್ನು ಮೂಡಿಸಿ ವಿಲೇಜ್ ಅಕೌಂಟೆಂಟ್ ಮುಖಾಂತರ ಅದನ್ನು ಮಾಡಲಿಕ್ಕೆ ಸಹಾಯ ಮಾಡುವಂಥ ಕೆಲಸ, ಇದನ್ನೆಲ್ಲ ಅವರಿಗೆ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಈ ಮೂಲಕ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ಕೂಡ ನಿವೇಶನ ಇಲ್ಲದೆ ಇರಬಾರ್ದು, ಯಾರು ಕೂಡ ಮನೆ ಇಲ್ಲದೆ ಇರಬಾರ್ದು, ಯಾರು ಕೂಡ ನೀರಿನ ಕನೆಕ್ಷನ್ ಇಲ್ಲದೆ ಇರಬಾರ್ದು, ಯಾರು ಕೂಡ ಕರೆಂಟ್ ಇಲ್ಲದೆ ಇರಬಾರ್ದು. ಇದು ನಮ್ಮ ಕನಸು. ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಈ ಕಾರ್ಯಾಗಾರ ಅಂದರೆ ತರಬೇತಿ. ಈಗ ಪಕ್ಷದ ಕಾರ್ಯಕರ್ತರಿಗೆ ಏನಿದೆ ಅಂತ ಹೇಳಿದ್ರೆ, ನಾನು ಪಕ್ಷದ ಚುನಾವಣೆ ಸಮಯದಲ್ಲಿ ಹೋಗಿ ಚೀಟಿ ಕೊಡೋದು, ಆನಂತರ ಬಾಕಿ ಪಕ್ಷದ ಕೆಲಸಗಳನ್ನು ಮಾಡೋದೇ ಹೊರತು ಜನರಿಗೆ ಯಾವ ರೀತಿ ಸ್ಪಂದನೆ ಕೊಡಬೇಕು ಅನ್ನೋ ಬಗ್ಗೆ ಮಾಹಿತಿಗಳಿಲ್ಲ. ಅವರ ವಾರ್ಡಿನಲ್ಲಿ, ಅವರ ಬೂತಿನಲ್ಲಿ ಯಾವುದೇ ಕಾಮಗಾರಿಗಳು ಬಹು ದಿನದಿಂದ ಪೆಂಡಿಂಗ್ ಉಳಿದರೆ ಅದನ್ನು ಕೂಡ ನಮ್ಮ ಗಮನಕ್ಕೆ ತಂದು ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡುವಂಥದ್ದು. ಕಿಂಡಿ ಅಣೆಕಟ್ಟೆ ಇರಲಿ, ತಡೆಗೋಡೆ ಇರಲಿ, ರಸ್ತೆಗಳಿರಲಿ, ಒಟ್ಟು ಅವರ ಸ್ಪಂದನೆ ನಮ್ಮ ಸಾಮಾಜಿಕ ಜನರ ಒಟ್ಟಿಗೆ ಯಾವ ರೀತಿ ಅವನು ಆ ಬೂತ್ ಮಟ್ಟದಲ್ಲಿ ಸ್ಪಂದನೆ ಕೊಡಬೇಕು, ಇದರ ಬಗ್ಗೆ ಅವರಿಗೆ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಈ ಕಾರ್ಯಾಗಾರದಲ್ಲಿ ಮಾಡ್ತೇವೆ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಭಾಷಣಗಳು ಇಲ್ಲ, ಯಾವುದೇ ರೀತಿಯ ಪ್ರಮುಖರು ಇದರಲ್ಲಿ ಭಾಷಣ ಮಾಡಲಿಕ್ಕೆ ಇಲ್ಲ. ಇದರಲ್ಲಿ ಇರುವಂಥದ್ದು ಬರೀ ಕಾರ್ಯಕರ್ತರು ಮತ್ತು ಜನರ ಜೊತೆ ಯಾವ ರೀತಿ ಬೆರೀಬೇಕು, ಯಾವ ರೀತಿ ಸ್ಪಂದನೆ ಕೊಡಬೇಕು, ಆ ಮುಖಾಂತರ ನಮ್ಮ ಪಕ್ಷದ ಯೋಜನೆಗಳನ್ನು, ಶಾಸಕರ ಯೋಜನೆಗಳನ್ನು, ನಮ್ಮ ಕಲ್ಪನೆಗಳನ್ನು. ಒಬ್ಬ ಶಾಸಕನಾಗಿ ನಾನು ಪ್ರತಿಯೊಬ್ಬರ ಮನೆಗೆ ಭೇಟಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಾರ್ಯಕರ್ತರನ್ನು ನಾವು ಒಳ್ಳೆಯ ರೀತಿಯಲ್ಲಿ ಬೆಳೆಸಿ ಅವರಿಗೆ ಟ್ರೈನಿಂಗ್ ಕೊಟ್ಟರೆ ಅವರು ಹೋಗಿ ಮನೆಯಲ್ಲಿ ಹೋಗಿ ಅವರಿಗೆ ಮಾತಾಡುವಂಥ ಕೆಲಸ, ಅವರು ಕೂಡ ಎಜುಕೇಷನ್ ಇಂಪ್ರೂವ್ ಆಗ್ತದೆ, ಅಂದರೆ ನಾಲೆಜ್ ಇಂಪ್ರೂವ್ ಆಗ್ತದೆ. ಆ ಮುಖಾಂತರ ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ಈ ಕಾರ್ಯಾಗಾರವನ್ನು ನಾವು ಇಟ್ಟಿದ್ದೇವೆ. ಇದರಲ್ಲಿ ಬೇರೆ ಆಹ್ವಾನಿತರಿಗೆ ಮಾತ್ರ ಇದರಲ್ಲಿ ಒಳಗೆ ಬರಲಿಕ್ಕೆ ಅವಕಾಶ, ಬೇರೆ ಆಹ್ವಾನಿತರಲ್ಲದವರಿಗೆ ಎಲ್ಲಿ ಒಳಗೆ ಹೋಗಲಿಕ್ಕಿಲ್ಲ. ಸಿಸ್ಟಮೆಟಿಕ್ ಆಗಿ ಅವರು ಯಾರೆಲ್ಲ ಇದ್ದಾರೆ, ನಾವು ಆಹ್ವಾನಿತರಿದ್ದಾರೆ ಅವರಿಗೆ ಮಾತ್ರ. ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಅವರು ಕುಟುಂಬ ಸಮೇತರವಾಗಿ ಬರಬೇಕು. ಆನಂತರ ಒಳ್ಳೆಯ ರೀತಿ ಅವರಿಗೆ ಗಿಫ್ಟ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಎಲ್ಲ ಕಾರ್ಯಕರ್ತರಿಗೂ ಸುಮಾರು 1400 ಜನರಿಗೆ, ಎಲ್ಲ ಕಾರ್ಯಕರ್ತರಿಗೂ ರಾತ್ರಿ ಊಟದ ವ್ಯವಸ್ಥೆ ಮತ್ತು ಗಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ.
ಯಾರು ಬರ್ತಾರೆ ಪ್ರಮುಖರು?
ಪ್ರಮುಖರು ಈ ಕಾರ್ಯಕ್ರಮಕ್ಕೆ KC Chandrashekhar ಅವರು, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು, ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಗುಂಡೂರಾವ್ ಅವರು ಬರ್ತಾರೆ, UT Khader ಅವರು ಬಂದು ಭೇಟಿ ಕೊಟ್ಟು ಹೋಗ್ತೇನಂತ ಹೇಳಿದ್ದಾರೆ. ಆ ನಂತರ ನಮ್ಮ ಮಂಜುನಾಥ್ ಭಂಡಾರಿ ಅವರು ಬರ್ತಾರೆ, ಹರೀಶ್ ಕುಮಾರ್ ಅವರು ಬರ್ತಾರೆ, MLC ಆದಂಥ ಐವನ್ ಡಿಸೋಜಾ ಅವರು ಬರ್ತಾರೆ, ಮಾಜಿ ಮಂತ್ರಿಗಳು ರಮನಾಥ್ ರೈ ಅವರು, ಮತ್ತು ಅಭಯಚಂದ್ರ ಜೈನ್ ಅವರು ಬರ್ತಾರೆ, ಲೋಬೋ ಅವರು ಬರ್ತಾರೆ. ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಚುನಾವಣೆಗೆ ನಿಂತಿರುವಂತಹ ಬಗ್ಗೆ ಅವರು 10 ಗಂಟೆಗೆ ಉದ್ಘಾಟನೆಯನ್ನು ಮಾಡ್ತಾರೆ.
ಈಗ ಅವಧಿ ಯಾರು ಮಾಡ್ತಾರೆ ಅದು?
ಆ ನಂತರ ಅದಕ್ಕೆ ಪರಿಣತರು ಬರ್ತಾರೆ, ಸುಧೀರ್ ಬರ್ತಾರೆ, ಮತ್ತು ಒಂದು ತಂಡನೇ ಬ್ಯಾಂಗ್ಳೂರಿಂದ ಬರ್ತದೆ. ಅವರು ಈ ಕಾರ್ಯಾಗಾರವನ್ನು, ಕಾರ್ಯಕಾರಿಣಿಯನ್ನು ನಡೆಸಿಕೊಡ್ತಾರೆ.
ಈಗ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮೀಡಿಯಾದವರು ಬರ್ಲಿಕ್ಕೆ ಉಂಟಾ?
ಅದಕ್ಕೆ ಉಂಟು, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉಂಟು, ಬೇರೆ ಯಾವುದಕ್ಕೆ.
ಕಾರ್ಯಕಾರಿಣಿ.
ಮತ್ತು ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಯಾವುದ ವ್ಯವಸ್ಥೆ ಸಂಜೆದಕ್ಕೆ ಇದೆ.
ಸಂಜೆ ಸಂಜೆದಕ್ಕೆ.
ಸಂಜೆ ಒಂದು ಸಭಾ ಕಾರ್ಯಕ್ರಮ ಇದೆ, ಅದಕ್ಕೆಲ್ಲ ಪ್ರಮುಖರು ಬರ್ತಾರೆ. ನಮ್ಮ ಪ್ರಮುಖರಿಗೆ ಒಂದು 5-5 ನಿಮಿಷ ಮಾತಾಡಲಿಕ್ಕೆ ವ್ಯವಸ್ಥೆ ಇದೆ. ಅದು 5:30 6 ಗಂಟೆಗೆ ಅದನ್ನು ಮಾಡ್ತೇವೆ.
ಸರಿ, ಕಾರ್ಯಕಾರಿಣಿ ಸಮಿತಿ ನಡೆಯುವುದು ಅದು ಹೇಗೆ, ಅದರ ಕಾನ್ಸೆಪ್ಟ್ ಏನು?
ಇದು ಕಾನ್ಸೆಪ್ಟ್ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಹೊಸ ರೀತಿಯ ಒಂದು ಯೋಜನೆಗೆ ನಾವು ಕೈ ಹಾಕಿದ್ವಿ. ಯಾಕಂತ ಹೇಳಿದ್ರೆ ನಾನು ಕಂಡಿರುವಂಥದ್ದೇ, ನಾವು ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರು, ನಾವು ಎಷ್ಟು ಒಳ್ಳೆಯ ಯೋಜನೆಗಳನ್ನು ತಂದರು, ಅದು ತಳಮಟ್ಟಕ್ಕೆ ಮುಟ್ಟಲಿಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ನಮ್ಮ ಕಾರ್ಯಕರ್ತರಿಗೆ ಅನುಭವದ ಕೊರತೆ, ಅವರಿಗೆ ಟ್ರೈನಿಂಗಿನ ಕೊರತೆ, ಅವರಿಗೆ ಕಾರ್ಯಾಗಾರದ ಕೊರತೆ, ಅವರಿಗೆ ಮಾಹಿತಿಗಳು ಕಡಿಮೆ ಇರುವುದರಿಂದ ಯಾವ ರೀತಿ ಒಂದು ಅನುದಾನಗಳನ್ನು ತಗೊಳ್ತಾರೆ. ಈಗ ಶಾಸಕರಿಗೆ ಹಣ ಬರ್ತದೆ, ಗೊತ್ತಿದ್ದವನು ಅವನ ಏನು ವಾರ್ಡ್ ಇದೆ, ಬೂತ್ ಇದೆ, ಅದಕ್ಕೆ ಬೇಕಾದಷ್ಟು ಹಣ ತಗೊಂಡು ಹೋಗ್ತಾನೆ. ಪಾಪ ಒಬ್ಬರಿಗೆ ಗೊತ್ತಿಲ್ಲದ ಬೂತ್ ಅಧ್ಯಕ್ಷರಾದರೆ ಅವರಿಗೆ ಹೇಗೆ ತಗೊಳ್ಬೇಕು ಅಂತ ಗೊತ್ತಿಲ್ಲ, ಅವರು ಇನ್ನೊಬ್ಬರಿಗೆ ಡಿಪೆಂಡ್ ಆಗಿರ್ತಾರೆ. ಸೊ ಅದಕ್ಕಾಗಿ ಅವರಿಗೆ ವ್ಯವಸ್ಥಿತ ರೀತಿಯಲ್ಲಿ ಯಾವ ರೀತಿ ಸರ್ಕಾರದಿಂದ ಅನುದಾನಗಳು ಬರ್ತದೆ, ಯಾವ ರೀತಿ ಅವರು ನಮ್ಮ ಬೂತ್ಗೆ ತಗೊಂಡು ಹೋಗ್ಬೋದು, ತಳಮಟ್ಟಕ್ಕೆ ತಗೊಂಡು ಹೋಗ್ಬೋದು. ನಾವು ತಳಮಟ್ಟದಲ್ಲಿ ಅವರ ಬೂತ್ ಮಟ್ಟದಲ್ಲಿ ಎಲ್ಲ ಕಷ್ಟಕ್ಕೆ, ಸಾವು ನೋವುಗಳಿಗೆ ನಾವು ಸಂಬಂಧಿಸಿದರೆ, ಸಹಕಾರವಾಗಿ ಕೆಲಸ ಮಾಡಿದರೆ, ಅವರ ಜೊತೆ ಸಹಾಯವಾಗಿ ನಿಂತರೆ ಜನ ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ನಮ್ಮ ಒಟ್ಟು ಕಾನ್ಸೆಪ್ಟ್ ಆಫ್ ಕಾರ್ಯಕಾರಿಣಿ is to winning the mind of the common man.
ಎಲ್ಲೋ ಸೇವಾದಳ ಅಂತ ಹೇಳುವಂಥದ್ದು ಕಾಂಗ್ರೆಸ್ಸಲ್ಲಿ ಅದೇ ಕೆಲಸ ಮಾಡುವಂಥದ್ದು.
ಸೇವಾದಳ ಒಂದು ಪರಿಮಿತಿಯೊಳಗೆ ಕೆಲಸ ಮಾಡ್ತದೆ, ಅದು ತಳಮಟ್ಟದಲ್ಲಿ ಒಳಗೆ ಈಗ ಇರುವುದಿಲ್ಲ. ಅದಕ್ಕೆ ನಾವು ತಳಮಟ್ಟಕ್ಕೆ ಏನು ಬೂತ್ ಅಧ್ಯಕ್ಷರಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಈಗ ನೆಕ್ಸ್ಟ್ ನಮ್ಮದು ಕಾರ್ಯಕಾರ ಯಾವ ರೀತಿ ನಡೀತದೆ ಅಂದರೆ ಎಲ್ಲ ಕಾರ್ಯಕರ್ತರಿಗೆ ನಡೀತದೆ, ಆನಂತರ BLAಗೆ ನಡೀತದೆ. ಒಟ್ಟು ವಿದೌಟ್ ಟ್ರೈನಿಂಗ್ ಯಾವುದನ್ನು ಯಾವ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಟ್ರೈನಿಂಗ್ ಕೊಟ್ಟರೆ ಮಾತ್ರ ಒಬ್ಬರು ಅವರು ಅವರ ಡ್ಯೂಟಿಯನ್ನು ಡಿಸ್ಚಾರ್ಜ್ ಮಾಡಲಿಕ್ಕೆ ಸಾಧ್ಯ. ಒಟ್ಟು ಸಂಬಂಧಗಳನ್ನು ಬೆಳೆಸಬೇಕು, ಪ್ರೀತಿ ವಿಶ್ವಾಸಗಳು ನಮ್ಮ ತಳಮಟ್ಟದಲ್ಲಿ ಬರಬೇಕು, ಸರ್ಕಾರದ ಯೋಜನೆಗಳು ಮನೆ ಮನೆಗೆ ತಲುಪಬೇಕು. This is our concept.
ಇದೀಗ ಪಕ್ಷದ ಪರಿಕಲ್ಪನೆಯಲ್ಲಿ ನಡೀತಿರೋ ಕಾರ್ಯಕ್ರಮ ನಿಮ್ಮ ಸ್ವ ಆಸಕ್ತಿಯಿಂದ
ಪಕ್ಷದ ಪರ್ಮಿಷನನ್ನು ಕೇಳಿ ನಮ್ಮ ಒಂದು ಯೋಜನೆಯನ್ನು ಇದಕ್ಕೆ ಜೋಡಣೆ ಮಾಡ್ತಾ ಇರುವಂಥದ್ದು.
ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಈ ಥರ ಆಗಿದೆ.
ಇದು ಫಸ್ಟ್ ಕಾನ್ಸೆಪ್ಟ್ ಟ್ರೈ ಮಾಡ್ತಾ ಇದ್ವಿ. ಬೇರೆ ಕಡೆ ಎಲ್ಲ ಆಸಕ್ತರಿದ್ದಾರೆ. ಅದಕ್ಕೆ ಎಲ್ಲ ಬಾಕಿ ವಿಧಾನಸಭಾ ಕ್ಷೇತ್ರದ ಅಲ್ಲಿ ಪ್ರತಿನಿಧಿಗಳು ಮತ್ತು ಅಲ್ಲಿ ಅಧ್ಯಕ್ಷರುಗಳು ಬರ್ತಾರೆ. ಇದು ಕಾರ್ಯಗತಕ್ಕೆ ಒಳ್ಳೆಯ ರೀತಿಯಲ್ಲಿ ಬಂದರೆ ಸೊ ಮುಂದಿನ ದಿವಸಗಳಲ್ಲಿ ಎಲ್ಲ ಕಡೆ ರಾಜ್ಯದಲ್ಲಿ ಇದನ್ನು ಮಾಡುವಂಥ ಯೋಜನೆಯನ್ನು ಹಾಕ್ತಾರೆ.
ಪ್ರಥಮ ಪ್ರಯೋಗ ಪುತ್ತೂರಲ್ಲಿ.
ಪ್ರಥಮ ಪ್ರಯೋಗ.
ಈ ಶಾಸಕರ ಕಲ್ಪನೆ ಅಂತ ಹೇಳಿದ್ರಲ್ಲ, ಅದನ್ನು
ಕಲ್ಪನೆ ಅಂತ ಹೇಳಿದ್ರೆ ನೋಡಿ, ನಮ್ಮ ಕಲ್ಪನೆ ಏನಿದೆ, ಪ್ರತಿಯೊಬ್ಬನಿಗೂ ಮನೆ ಸಿಗಬೇಕು, ಸೈಟ್ಸ್. ಇವಾಗಲೂ ನನ್ನ ಹತ್ರ ಬರ್ತಾರೆ ಜನ, ನನಗೆ ಜಾಗ ಇಲ್ಲ, ನನಗೆ ಮನೆ ಇಲ್ಲ, ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ. ಈಗ ನಾವು ಒಂದು ನಮ್ಮ ರೆಕಮೆಂಡೇಶನ್ ಮೇಲೆ ಸುಮಾರು 650 ಜನರಿಗೆ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೀವಿ. ಈಗ ಮೊದಲೇ ಹೇಗಿತ್ತು, ನಿಮಗೆ ಡೋರ್ ನಂಬರ್ ಇದೆ, ನಿಮಗೆ ಕರೆಂಟ್ ಇಲ್ಲ ಇತ್ತಾ? 650 ಮನೆಗೆ ನಾವು ಕರೆಂಟ್ ಕನೆಕ್ಷನ್ ಕೊಡಿಸಿದ್ವಿ. ಇವತ್ತು 300 ಎಕರೆ ಜಾಗವನ್ನು ರಿಸರ್ವ್ ಮಾಡಿದ್ವಿ. ಅಪ್ಲಿಕೇಶನ್ ಹಾಕಲಿಕ್ಕೆ ಯಾರಿಗೂ ಅವರು ನಮ್ಮ ಗ್ರಾಮದಲ್ಲಿ ಮಾತ್ರ ಅಪ್ಲಿಕೇಶನ್ ಹಾಕಬೇಕು, ಇನ್ನೊಂದು ಗ್ರಾಮದಲ್ಲಿ ಅಪ್ಲಿಕೇಶನ್ ಹಾಕಬೇಕಂತ ಅವ್ರಿಗೆ ಗೊತ್ತಿಲ್ಲ. ಸೈಟ್ ಇಲ್ಲ ಅವ್ರ ಹತ್ರ, ಮನೆ ಇಲ್ಲ. ಸೊ ಇದನ್ನೆಲ್ಲ ಮುಟ್ಟಿಸ್ಬೇಕಲ್ಲ ನಮ್ಮ ಕಲ್ಪನೆಯನ್ನು. ಅಕ್ರಮ ಸಕ್ರಮ 94C ಬಡವನಿಗೆ ಇನ್ನೂ ಗೊತ್ತಿಲ್ಲ. ಅದು ಹೀಗೆ ಹೋಗಬೇಕು, ಶಾಸಕರ ಹತ್ರ ಹೋಗಬೇಕು, ಅಲ್ಲಿ ಹೋಗಿ ನಾವು ತಗೊಂಡು VA ಹತ್ರ ಆ ಫೈಲ್ ಪುಟ್ಟಪ್ ಆಗಬೇಕು, ಮೇಲೆ ಬರಬೇಕು, ಅವ್ರಿಗೆ ಗೊತ್ತಿಲ್ಲ. ದುಡ್ಡಿದ್ದವನು ಶ್ರೀಮಂತ, ಅವರು ಎಲ್ಲೆಲ್ಲ ಮಾಡ್ಕೊಂಡು ಆಗ್ತದೆ, 10-10 ಎಕರೆ ಮಾಡ್ಕೊಳ್ತಾರೆ. ನಾವು ಅದಕ್ಕೂ ಅಬ್ಜೆಕ್ಷನ್ ಏನಿಲ್ಲ, ಯಾರ್ದೆಲ್ಲ ಬರ್ತಾರೆ ಅವರಿಗೆಲ್ಲ ಸ್ಯಾಂಕ್ಷನ್ ಮಾಡಿ ಕೊಡ್ತೀವಿ. ನಮ್ಮ ಅವರು ಇವರಿಗೆಲ್ಲ ಅವರ ಇರುವಂಥ ಆಸ್ತಿ ಅವರು ಕೃಷಿ ಮಾಡಿದರೆ ಅವ್ರಿಗೆ ಕೊಡ್ತೀವಿ, ಕೊಡ್ಕೊಂಡು ಹೋಗ್ತೀವಿ. ಆದರೆ ಬಡವರದು ಆಗ್ಬೇಕು ತಾನೆ. ಇದಕ್ಕೆ ನಮ್ಮ ಕಲ್ಪನೆ ಏನಿದೆ, ತಲಾಮಟ್ಟದಲ್ಲಿರುವಂಥ ವ್ಯಕ್ತಿಯನ್ನು ತಲುಪುವಂಥದ್ದು, ಅದಕ್ಕೆ ಪರಿಕಲ್ಪನೆಗೆ ಹೊಂದಿಕೊಂಡು ಈ ಕೆಲಸವನ್ನು ಮಾಡ್ತೀವಿ.
ಈಗ ಒಟ್ಟಿಗೆ 1000 ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವ?
ಮಧ್ಯಾಹ್ನದ ಸಾಯಂಕಾಲದವರೆಗೆ 1400 ಮಂದಿಗೆ ಅವಕಾಶ, ಮಧ್ಯಾಹ್ನ ನಂತರ 2800 ಸಾಯಂಕಾಲದ ಕಾರ್ಯಕ್ರಮಕ್ಕೆ
ಸಂಜೆ.
ಅಂದ್ರೆ ಅವರ ಫ್ಯಾಮಿಲಿಯವರಿಗೆ ಮಾತ್ರ.
ಅವರ ಫ್ಯಾಮಿಲಿಯವರಿಗೆ ಮಾತ್ರ 2000 3000 ಜನರಿಗೆ.
ಅಲ್ಲ, ಪುತ್ತೂರಲ್ಲಿ ಇರುವುದು 1400 ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರವ ಅನ್ನುವ.
ತರಬೇತಿ 1400 ಮಂದಿಗೆ.
ಅದು ನೆಕ್ಸ್ಟ್ ಫೇಸಲ್ಲಿ ನಾವು ಕಾರ್ಯಕರ್ತರಿಗೆ ತಗೊಳ್ತೀವಿ. ನೋಡಿ, ಒಮ್ಮೆಲೆ ನಾವು ಎಲ್ಲರನ್ನು ತಗೊಂಡ್ರೆ ಅಲ್ಲಿ ನಮ್ಮ ಸಬ್ಜೆಕ್ಟ್ ಏನಿದೆ, ನಮ್ಮ ಮೋಟೋ ಏನಿದೆ, ಅದು ಡೆಲಿವರಿ ಆಗೋಲ್ಲ. ಸೊ ನಾವು ಫಸ್ಟು ಇವರನ್ನು ಒಮ್ಮೆ ಟ್ರೈನ್ ಅಪ್ ಮಾಡಿದರೆ ಇವರಿಂದ ನಂತರ ಈ ಟ್ರೈನಿಂಗ್ಗಳು ಎಷ್ಟೆಷ್ಟು ಯೋಜನೆಗಳು ಬಂದಿದೆ, ಎಷ್ಟು ದುಡ್ಡು ಈಗೊಂದು ನೀವು ಬೂತಾಧ್ಯಕ್ಷ ಅಂತ ಒಮ್ಮೆ ಕೇಳಿದರೆ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಬಂದಿದೆ ಅಂತ ಹೇಳಿದ್ರೆ ಅವನೇ ಮೇಲೆ ಕೆಳಗೆ ನೋಡ್ತಾನೆ. ಅಲ್ಲ, ಸರ್ಕಾರ ಯಾವ ರೀತಿ ನಡೀತದೆ ಅಂತ ಅವನಿಗೆ ನಾಲೆಜ್ ಇಲ್ಲದಿದ್ದರೆ, ಈಗ ಒಬ್ಬ ಪಾಠ ಮಾಡುವ ಮಾಸ್ಟ್ರಿಗೆ ಯಾವುದೇ ನಾಲೆಜ್ ಇಲ್ಲದಿದ್ದರೆ ಅವನು ಪಾಠ ಮಾಡಲಿಕ್ಕೆ ಏನಾಗ್ತದೆ?
ಸೊ ಅವರ ಹತ್ರ ನಾಲೆಜ್ ಇದ್ದರೆ ಅವನು ಒಳ್ಳೆ ರೀತಿಯಲ್ಲಿ ಪಾಠ ಮಾಡಲಿಕ್ಕೆ ಆಗ್ತದೆ, ಒಳ್ಳೆಯ ರೀತಿಯಲ್ಲಿ ಅದನ್ನು ಹೇಳಲಿಕ್ಕೆ ಆಗ್ತದೆ. ಅವನಿಗೆ ಅಕ್ರಮ ಸಕ್ರಮ ಏನು ಅಂತ ಗೊತ್ತಿಲ್ಲ ಇದ್ದರೆ ಏನು ಮಾಡಲಿಕ್ಕೆ ಆಗ್ತದೆ? ಕರೆಂಟು ಕನೆಕ್ಷನ್ ನಾವು ಲೆಟ್ರ್ ಕೊಟ್ಟರೆ ಸಿಗ್ತದೆ ಅಂತ ಹೇಳಿದರೆ ಅವನು ಹೇಳ್ಬೋದು. ಈಗ ನಮಗೆ ಮೊನ್ನೆ 30 ಬೋರ್ವೆಲ್ ಬಂತು SC STಗೆ, ನಮ್ಮ ಹತ್ರ ಅಪ್ಲಿಕೇಶನೇ ಇಲ್ಲ. ನಾವೊಂದು ಗ್ರೂಪಲ್ಲಿ ಬರೆದು ಹಾಕಿದ್ವಿ, ಇನ್ನು 150 ಅಪ್ಲಿಕೇಶನ್ ಬಂದಿದೆ. ಸೊ ಇದನ್ನೆಲ್ಲ ನಾವು ಬೂತ್ ಮಟ್ಟದಲ್ಲಿ ಎಲ್ಲ ತಗೊಂಡು ತಗೊಂಡು ಇಲ್ಲಾಂದ್ರೆ ಲ್ಯಾಪ್ಸ್ ಆಗಿ ಹೋಗ್ತದೆ, ಏನು ಮಾಡೋಕ್ಕಾಗಲ್ಲ, ಸೀದಾ ಲ್ಯಾಪ್ಸ್ ಆಗಿ ಹೋಗ್ತದೆ.
ಇದನ್ನು ಬ್ಲಾಕ್ ಕಾಂಗ್ರೆಸ್ ಮಾಡಬೇಕಿತ್ತಲ್ಲ, ಅಂದ್ರೆ ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಅದು ವೀಕ್ ಆಗಿದೆ ಅಂತ ಅನಿಸ್ತದೆ ನಿಮಗೆ?
ಬ್ಲಾಕ್ ಕಾಂಗ್ರೆಸ್ ನಾವು ಜೊತೆಯಲ್ಲಿ ಸೇರಿ ಮಾಡುವಂಥದ್ದು. ನಾವು ಆ ಶಾಸಕನೆಲ್ಲ ಮತ್ತು ನಾನು ಪಾರ್ಟ್ ಆಫ್ ಬ್ಲಾಕ್ ಕಾಂಗ್ರೆಸ್ ಅಲ್ಲ, ನಾನು ಒಂದು ಶಾಸಕ ಬೇರೆ, ಬ್ಲಾಕ್ ಕಾಂಗ್ರೆಸ್ ಅಂತ ಆಗೋದೇ ಇಲ್ಲಲ್ಲ.
ಸರ್, ಇದರ ಖರ್ಚು ವೆಚ್ಚಗಳನ್ನು ಯಾರು ಮಾಡ್ತಾರೆ ಸರ್?
ನಾನೇ ಮಾಡೋದು. ಇದಕ್ಕೆ ಸುಮಾರು 40 ಲಕ್ಷ ರೂಪಾಯಿ ಖರ್ಚನ್ನು ಮಾಡ್ತೀವಿ. ಬರೀ ಗಿಫ್ಟಿಗೆ 10 ಲಕ್ಷ ರೂಪಾಯಿ ಆಗ್ತದೆ.
40 ಲಕ್ಷ,
1500 ರೂಪಾಯಿಯ ಗಿಫ್ಟ್ ಪ್ರತಿ ವಲಯ ಅಧ್ಯಕ್ಷ, ಬೂತ್ ಅಧ್ಯಕ್ಷ, ಫ್ರಂಟ್ ಲೀಡರ್ಸಿಗೆ ಕೊಡ್ತೀವಿ.
40 ಲಕ್ಷ ನೀವು ವೈಯಕ್ತಿಕವಾಗಿ ಭರಿಸ್ತೀರಾ?
ವೈಯಕ್ತಿಕ ವ್ಯವಸ್ಥೆ.
ಟೋಟಲ್ ಇಡೀ.